ನಮಸ್ಕಾರ ರೀ, ಉತ್ತರ ಕರ್ನಾಟಕ ಅಡುಗೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಸೋಯಾಬಿನ್ ಬಾಜಿ ಮಾಡಕ್ಕೆ ಹೊಂಟೆ ನೋಡ್ರಿ. ನಾ ಒಂದು ಪಾವು ಕೆಜಿ ಆಗೋಷ್ಟು ಸೋಯಾಬೀನ್ ತೊಗೊಂಡೇನಿ. ಅವನ್ನ ಒಂದು 2 ತಾಸು ನೀರಾಗ ನೆನೆ ಹಾಕಿದ್ದೆ. ಹಾಕಿ ಇವನ್ನೆಲ್ಲಾನು ಹಿಂಡಿ ತೆಗ್ಯಾಕತ್ತೇನೆ. ಅಂದ್ರೆ ಅದ್ರ ನೀರೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ಅವನ್ನೆಲ್ಲಾನು ಹಿಂಡಿ ತೆಗ್ಯಾಕತ್ತೇನೆ. ಈ ರೀತಿ ಎಲ್ಲ ಕೂಡ ತೆಗೆದು ಒಂದು ಪ್ಲೇಟಿಗೆ ಹಾಕಕತ್ತೇನೆ. ಈ ಬಾಜಿ ಭಾಳ ರುಚಿ ಆಗ್ತೈತೆ ರೀ. ಅನ್ನಕ್ಕೂ ಚಪಾತಿಗೂ ರೊಟ್ಟಿಗೂ ಸೂಪರ್ ಆಗಿರ್ತೈತಿ. ಇದ್ರಲ್ಲೇ ನಾವು ಸೋಯಾಬೀನ್ ಪಲಾವ್ನು ಮಾಡ್ಕೋಬೋದು, ಅದು ಭಾಳ ರುಚಿ ಆಗ್ತೈತೆ ರೀ. ಅದನ್ನು ಒಂದು ಸರಿ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಎಲ್ಲ ನಾನು ಈ ರೀತಿ ನೀರು ತೆಗ್ದು ಇಟ್ಟೇನಿ. ಇವನ್ನ ಕಟ್ ಮಾಡಕತ್ತೇನೆ. ನಾ ಕಟ್ ಮಾಡಿ ಬಾಜಿ ಮಾಡ್ತೇನೆ, ನೀವು ಹಂಗೆ ಕೂಡ ಮಾಡ್ಕೋಬೋದು. ಕಟ್ ಮಾಡ್ಬೇಕಂತೇನಿಲ್ಲ, ನಾ ಚಂದ ಕಾಣಲಿ ಅನ್ನೋ ಕಾರಣಕ್ಕೆ ಈ ರೀತಿ ಕಟ್ ಮಾಡಕತ್ತೇನೆ. ಎಲ್ಲನೂ ಕಟ್ ಮಾಡಿ ತೆಗೆದು ಇದಕ್ಕೆ ಜಾಸ್ತಿ ಮಸಾಲೆ ಬಳಸೋದಿಲ್ಲ ರೀ ನಾನು, ಯಾಕಂದ್ರೆ ನಮ್ಮ ಮನೆಯೊಳಗೆ ಮಸಾಲೆ ಜಾಸ್ತಿ ತಿನ್ನೋದಿಲ್ಲ. ಹಾಗಾಗಿ ನೋಡಿರಿ ಈ ರೀತಿ ಕಟ್ ಮಾಡಿ ತೊಗೊಂಡೇನಿ. ಕಡಿಮೆ ಮಸಾಲೆ ಯೂಸ್ ಮಾಡಿ ಸಿಂಪಲ್ಲಾಗಿ ಸೋಯಾಬಿನ್ ಬಾಜಿ ಮಾಡ್ಕೋಬೋದು. ಅದಕ್ಕೆ ನಾವೊಂದು ಮಿಕ್ಸರ್ ಜಾರ್ ತೊಗೊಂಡೇನಿ. ಒಂದೆರಡು ಉಳ್ಳಾಗಡ್ಡಿ, 2 ಟೊಮೊಟೊ, ಒಂದು 4 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದನ್ನ ನಾನು ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣಗೆ ರುಬ್ಕೊಂಡು ಬರ್ತೇನೆ ರೀ ಅದನ್ನು. ಈ ನೀವು ಮಿಕ್ಸರ್ ಮಾಡೋದು ಬೇಡ ಅಂದ್ರೆ ಹಂಗೆ ಕೂಡ ಒಗ್ಗರಣೆಗೆ ಹಾಕಿ ಫ್ರೈ ಮಾಡಿ ಕೂಡ ಬಾಜಿ ಮಾಡ್ಕೋಬೋದು. ನಾ ಇದನ್ನು ಮಿಕ್ಸರ್ ಮಾಡ್ಕೊಂಡು ಬರಕ್ಕೆ ಹೊಂಟೇನಿ. ಇನ್ನು ಒಲೆ ಮೇಲೆ ಎಣ್ಣೆ ಕಾಯಕಿಟ್ಟೇನಿ. ಎಣ್ಣೆ ಕಾದೈತಿ. ಅದಕ್ಕೆ ನೋಡಿರಿ ಈ ರೀತಿ ನಾ ಮಿಕ್ಸರ್ ಮಾಡ್ಕೊಂಡು ಬಂದೆ ಮಸಾಲ ಕೂಡ. ಇದಕ್ಕೊಂದು ಅರ್ಧ ಚಮಚ ನಾನು ಜೀರಿಗೆ ಸಾಸ್ವಿನ ಹಾಕೇನಿ ಒಗ್ಗರಣೆಗೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕೇನಿ. ನೀವು ಬೇಕಾದ್ರೆ ಪೇಸ್ಟ್ ಕೂಡ ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಆ್ಯಡ್ ಮಾಡ್ಬೋದು, ಚಲೋ ಆಕತಿ. ನಾನಿಲ್ಲೇ ಫ್ರೆಶ್ ಇರಲಿ ಅನ್ನೋ ಕಾರಣಕ್ಕೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕೀನಿ. ಇನ್ನು ನಾ ಏನು ಮಿಕ್ಸರ್ ಮಾಡ್ಕೊಂಬಂದೇನಿಲ್ಲ, ಮಸಾಲೆ ಎಲ್ಲ ಕೂಡ ನಾನು ಒಗ್ಗರಣೆಗೆ ಹಾಕಕತ್ತೇನಿ. ಹಾಕಿ ಇದೊಂದು 2 ನಿಮಿಷ ಫ್ರೈ ಆಗೋದಕ್ಕೆ ಬಿಡ್ಬೇಕು ರೀ. ಯಾಕಂದ್ರೆ ಈ ಹಸಿವ ನಾವು ಉಳ್ಳಾಗಡ್ಡಿ ಟೊಮೊಟೊ ತೊಗೊಂಡಿರ್ತೀವಲ್ಲ, ಅವ್ನು ಫ್ರೈ ಮಾಡಿ ಮಿಕ್ಸರ್ ಮಾಡಿದ್ರೆ ಭಾಳ ಏನು ಫ್ರೈ ಮಾಡಬೇಕಾಗಿಲ್ಲ. ನಾ ಹಸಿವ ಮಿಕ್ಸರ್ ಮಾಡೇನಿಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಕರಿಬೇವು ಕೂಡ ಒಗ್ಗರಣೆಗೆ ಹಾಕಿ ಇದನ್ನೊಂದು 2 ನಿಮಿಷ ಪರ್ಫೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಬಾಜಿ ಟೇಸ್ಟ್ ಆಕ್ಕತಿ. ಇದು ಎಣ್ಣೆ ಸಪ್ರೇಟ್ ಆಗಲ್ವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಚಮಚ ನಾನಿಲ್ಲಿ ಅರ್ಶಿಣ ಪುಡಿ, ಒಂದು ಅರ್ಧ ಚಮಚ ಉಪ್ಪು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಈ ರೀತಿ ಮಿಕ್ಸ್ ಮಾಡಕತ್ತೆ ನೋಡ್ರಿ. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಈ ರೀತಿ ಒಂದು ಬಾಜಿ ಮಾಡಿಕೊಡ್ರಿ. ಅವಸರಕ್ಕೆ ಏನಾದರೂ ಒಂದು ಅಡುಗೆ ಮಾಡ್ಬೇಕಲ್ಲ ಡಬ್ಬಿ ಕಟ್ಟಾಕ, ಹಾಗಾಗಿ ಚಪಾತಿಗೂ ರೊಟ್ಟಿಗೂ ಈ ಥರ ಬಾಜಿ ಮಾಡಿ ಡಬ್ಬಿ ಕಟ್ಟೋದಕ್ಕೂ ಕೂಡ ಹೆಲ್ಪ್ ಮಾಡ್ಕೋಬೋದು. ಈಗ ನೋಡ್ರಿ, ನಾನು ಒಂದು ಚಮಚ ಆಗುವಷ್ಟಿಲ್ಲಿ ಮನ್ಯಾಗ ಮಾಡಿರುವಂಥ ಗರಂ ಮಸಾಲ, ಒಂದು ಅರ್ಧ ಚಮಚ ನಾನಿಲ್ಲಿ ಖಾರ ಹಾಕೀನಿ. ಆಲ್ರೆಡಿ ನಾ ಹಸಿಮೆಣ್ಸಿನ್ಕಾಯಿ ಒಂದು 4 ಹಾಕೀನಲ್ಲ, ಹಾಗಾಗಿ ಸ್ವಲ್ಪ ಖಾರ ನೋಡಿ ಹಾಕೀನಿ. ಹಾಕಿ ರೀತಿ ಮಿಕ್ಸ್ ಮಾಡಕತ್ತೀನಿ. ಇದು ಒಂಚೂರು ಎಣ್ಣೆ ಸಪ್ರೇಟ್ ಆಗ್ಬೇಕ್ರಿ, ಅಂದ್ರೆ ರುಚಿ ಆಗ್ತೈತಿ. ಹಾಗಾಗಿ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡೋದಕ್ಕೆ ಬಿಡ್ಬೇಕು ನೋಡ್ರಿ. ಈಗ ಒಂದು 2 ನಿಮಿಷ ನಾನು ಫ್ರೈ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ಒಂದು ಎಣ್ಣೆ ಸಪ್ರೇಟ್ ಆಗೈತೆ ನೋಡ್ರಿ. ಈ ರೀತಿ ಫ್ರೈ ಮಾಡ್ಕೋಬೇಕು. ಈಗ ನಾ ಏನು ತೊಗೊಂಡೇನಿಲ್ಲ ಸೋಯಾಬೀನ್, ಅವನ್ನ ಬಾಳ್ಗೆಗೆ ಹಾಕಕತ್ತೀನಿ. ಈಜಿ ನೋಡ್ರಿ, ಒಂದು 2ರಿಂದ 3 ನಿಮಿಷ ಒಳಗೆ ಈ ಥರ ಒಂದು ಬಾಜಿ ಮಾಡ್ಕೋಬೋದು ನೋಡ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀರು ನೋಡ್ರಿ, ಅಂದ್ರೆ ನಾನು ನೀರು ಸ್ವಲ್ಪ ಕಡಿಮೆನೇ ಹಾಕ್ತೇನೆ, ಯಾಕಂದ್ರೆ ಡಬ್ಬಿ ಕಟ್ಟೋದಕ್ಕೆ ಅನ್ನೋ ಕಾರಣಕ್ಕೆ ಸ್ವಲ್ಪ ನೀರು ನಾನು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕೀನಿ. ಇನ್ನೊಂದು ಸ್ವಲ್ಪ ನೀರು ಕೂಡ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಕೂಡ ನಾನು ಹಾಕೇನಿ. ಅಂದ್ರೆ ಈ ಸೋಯಾಬೀನ್ ಮುಳುಗುವಷ್ಟು ಮಾತ್ರ ನೀರು ಹಾಕೇನಿ. ನೀವು ಹೆಚ್ಚಿಗೆ ಗ್ರೇವಿ ಬೇಕು ಅನ್ನೋದಾದ್ರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನ ಈ ರೀತಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬೇಯಿಸಿದ್ರೆ ಬಿಸಿ ಬಿಸಿಯಾಗಿರುವಂಥ ಸೋಯಾಬಿನ್ ಬಾಜಿ ರೆಡಿ ಆಗ್ತೈತೆ ನೋಡಿರಿ. 2 ನಿಮಿಷ ನಾನು ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಬಿಟ್ಟಿದ್ದೆ ನೋಡಿರಿ. ಬಾಜಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ ನೋಡ್ಬೋದು. ಭಾಳ ಸೂಪರಾಗಿರುತ್ತೆ ಇದು. ಅನ್ನಕ್ಕೂ ಚಪಾತಿಗೂ ರೊಟ್ಟಿಗೂ ಸೂಪರಾಗಿರುವಂಥ ಒಂದು ಟೇಸ್ಟ್ ಇದು. ಹಂಗಾಗಿ ನೀವು ಮಾಡಿ ನೋಡಿರಿ. ಈ ರೀತಿ ಮಿಕ್ಸ್ ಮಾಡಿ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬಿಸಿ ಬಿಸಿಯಾಗಿರುವಂಥ ಸೋಯಾಬಿನ್ ಬಾಜಿ ರೆಡಿ ನೋಡಿರಿ. ಈ ರೀತಿ ಈಸಿಯಾಗಿರುವಂಥ, ಟೇಸ್ಟಿಯಾಗಿರುವಂಥ, ರುಚಿಯಾಗಿರುವಂಥ ಅಡುಗೆಗಳನ್ನು ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಚಾನಲ್ ಉತ್ತರ ಕರ್ನಾಟಕ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದೊಳಗೆ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾನೆ ಇರಿ. ನಮಸ್ಕಾರ. ನೋಡಿರಿ ಬಾಜಿ ಎಷ್ಟು ಸೂಪರಾಗಿ ಕಾಣಕತ್ತೈತಿ ಅಂತ ತೋರ್ಸಕತ್ತೀನಿ. ನೀವು ಕೂಡ ಈ ಬಾಜಿನ ಮನೆಯೊಳಗೆ ಟ್ರೈ ಮಾಡಿರಿ. ನಮಸ್ಕಾರ.